ದೊಡ್ಡದಾದ ಕೃಷಿ ಹೊಂಡ, ಕೈಬೀಸಿ ಕರೆಯುವಂತೆ ತುಂಬಿರುವ ನೀರು. ನೀರಿನ ಮೋಹಕ್ಕೆ ಈಜು ಬರುವವರು, ಬಾರದೇ ಇರುವವರು ಕೂಡ ಒಳಗಾಗುತ್ತಾರೆ. ಕೇವಲ 26 ವರ್ಷದ ಕಟ್ಟು ಮಸ್ತಾದ ಯುವಕ ತನ್ನ ಸ್ನೇಹಿತರ ಒಡಗೂಡಿ ಖುಷಿ ಕೊಡುವ ಸಲುವಾಗಿ ನೀರಿಗೆ ಇಳಿಯುತ್ತಾನೆ. ನೀರಿನಲ್ಲಿ ಡೈ ಹೊಡೆಯುವುದನ್ನು ತನ್ನ ಕಡೆಯವರಿಗೆ ವಿಡಿಯೋ ಮಾಡಿಕೊಳ್ಳಿ ಎಂದು ಹೇಳಿ ಕೃಷಿ ಹೊಂಡದಲ್ಲಿ ಕೆಲ ಸಮಯ ಈಜಾಡುತ್ತಾನೆ. ಬೃಹದಾಕಾರವಾಗಿರುವ ಕೃಷಿ ಹೊಂಡದ ಮಧ್ಯಭಾಗಕ್ಕೆ ತೆರಳಿದಾಗ ಸಹಜವಾಗಿ ಆಯಾಸವಾಗಿ ನಿತ್ರಾಣಗೊಂಡು ಸಹಾಯಕ್ಕೆ ಕೂಗಿಕೊಳ್ಳುತ್ತಾನೆ. ಸುತ್ತಲೂ ಇಬ್ಬರು ಮೂವರು ಸ್ನೇಹಿತರು ಈಜಾಡುತ್ತಿರುತ್ತಾರೆ. ಇವರು ಕಿರುಚುವುದು ಅರ್ಥವಾಯಿತೋ ಇಲ್ಲವೋ, ರಕ್ಷಿಸಲೆಂದು ಸೊಂಟಕ್ಕೆ ಟ್ಯೂಬ್ ಧರಿಸಿಕೊಂಡಿದ್ದ ಯುವಕನೊಬ್ಬ ಸಮೀಪಕ್ಕೆ ಹೋಗುತ್ತಾನೆ. ಅದೇಕೋ ಗಾಬರಿಗೊಂಡು ಪುನಃ ಹಿಂದಿಂದಕ್ಕೆ ವಾಪಸ್ಸಾಗ್ತಾನೆ. ಈ ಎಲ್ಲ ದೃಶ್ಯಗಳನ್ನು ಕೃಷಿ ಹೊಂಡದ ಮೇಲಿರುವ ಹೆಣ್ಣು ಮಗಳೊಬ್ಬಳು ಚಿತ್ರೀಕರಿಸಿಕೊಳ್ಳುತ್ತಿದ್ದು, ನೆರವಿಗೆ ಧಾವಿಸುವಂತೆ ಬಾಯಿ ಬಡಿದುಕೊಳ್ಳುತ್ತಾಳೆ. ತೀವ್ರವಾಗಿ ನಿತ್ರಾಣಗೊಂಡಿದ್ದ ಗೌತಮ್ ಗೌಡ ಮೇಲೆ ಬರಲಾಗದೆ ಮುಳುಗಿ ಸಾವನ್ನಪ್ಪುತ್ತಾನೆ.
ಅಪ್ಪ, ನೀನ್ ಮೇಲೆ ಬಾ.
ಅರ್ಧಂಬರ್ಧ ಈಜುಬಲ್ಲ ಮೈಸೂರಿನ ರಾಘವೇಂದ್ರ ನಗರದ ನಿವಾಸಿ ತಮ್ಮ ತಂದೆಯ ಊರಾದ ಕೋಲಾರ ಜಿಲ್ಲೆ ವೇಮಗಲ್ ಸಮೀಪದ ನಾಗನಾಳ ಗ್ರಾಮಕ್ಕೆ ತೆರಳಿದ್ದಾಗ ಈ ದುರ್ಘಟನೆ ನಡೆದಿದೆ. ಸದ್ಯ ಯುವಕ ನೀರಿನಲ್ಲಿ ಮುಳುಗುತ್ತಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಕೃಷಿ ಹೊಂಡಗಳಲ್ಲಿ ಇತ್ತೀಚೆಗೆ ಈಜಾಡಲು ಹೋಗಿ ಸಾಯುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಎಚ್ಚರ ವಹಿಸಬೇಕಾಗಿದೆ. ಕೃಷಿ ಇಲಾಖೆಯೂ ಸಹ ರೈತರಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡಬೇಕಾಗಿದೆ. Satish, ENEWS TV, Kolar.